ರಕ್ಷಣೆ ಬೇಕಂದ್ರೆ ನೀವು ಅವ್ರಿಗೆ ಮನವಿ ಮಾಡ್ಕೊಳ್ಳಿ. ನಮಗಂತೂ ನಾವು ನಿಮ್ಮ ಅನುಕೂಲ ರೀ. ಆಯ್ತು, ಇಷ್ಟು ಜನರೊಂದಿಗೆ ನಾಳೆ ಸಭೆ ಮಾಡ್ತೀವಿ.
ಸಭೆ ಎಲ್ಲಿ ಸರ್?
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಅಂಗಡಿಯವ್ರ ಮೇಲೆ ಈಗಲೇ ಸೂಕ್ತ ಕ್ರಮ ತೆಗೆದುಕೊಳ್ತೀನಿ ಅಂತ ನಾಲ್ಕೇ ವರ್ಷ ಒಂದು ಬರ್ಕೊಟ್ಟು ಹೋಗ್ಬಿಡಿ ಅಂತ.
ಮತ್ತೆ ಅಲ್ಲಿ ಅವ್ರ ಆಫೀಸ್ಗಳ್ನಾಗ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗಬೇಕಲ್ಲ ರೈತರಿಗೆ.
ಆಯ್ತಾ?
ಸಮಾಧಾನ ರೈತ ಸಂಘ ಬರ್ದು ಕೊಡ್ಬೇಕು.
ಬರ್ರಿ.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ, ಒಂದು ಒಂದು ನಿಮಿಷ, ಒಂದು ನಿಮಿಷ. ಪರಿಹಾರ ನಾನು ಅದರ ಜೊತೆಗೆ ನಾಳೆ ಕಂಪನಿಯವರು ನಾನು ಈ ರೈತರಿಗೆ ಈಗಾಗಲೇ ಕೊಡಂಬಿ ನೀವು ಅದನ್ನ ಕಂಪನಿಯಿಂದ ಏನಾರ ನಡೆದ್ರೆ ಸಾವಿರಾರು ರೈತರು ಇಡೀ ತಾಲೂಕಾದ್ಯಂತ ಅದಾರ, ಅವ್ರಿಗೆಲ್ಲ ಪರಿಹಾರ ಕೊಡ್ಬೇಕಾಕೈತಿ. ನಾಳೆ ನೀವು ನಾಳೆ ನೀವು ಪರಿಹಾರ ಕೊಡ್ತೀವಿ, ಅವ್ರ ಕೈಯಾಗ ಕೊಡಿಸ್ತೀವಿ ಅಂತೇಳಿ ನಮಗೊಂದು ಲೆಟರ್ನಾಗ ಬರೆದು ಕೊಟ್ಟೋಗ್ರಿ. ಅವ್ರ ಕಂಪನಿಯವ್ರನ್ನ ಕರೆಸ್ರಿ, ಅವ್ರು ಯಾಕೆ ಪರಿಹಾರ ಕೊಡಲ್ಲ ನಾವು ಅವಾಗ ನಾವು ನೋಡ್ತೀವಿ. ನೀವು ತಡಿ ಒಂದ್ ನಿಮಿಷ, ಒಂದ್ ನಿಮಿಷ, ಹಾ, ಒಂದ್ ನಿಮಿಷ. ಒಂದು ವೇಳೆ ಒಂದು ವೇಳೆ ಅವರು ತಪ್ಪಿದ್ದಲ್ಲಿ ನೀವು ಮೊನ್ನೆ ಮಾಡಿದಂಗೆ ಮತ್ತು ಇವತ್ತು ನಾಳೆ ಏನಾರ ಮಾಡಿದ್ದಲ್ಲಿ ನಾಡಿದ್ದು ನಡೆಯುವ ಅಹಿತಕರ ಘಟನೆಗೆ ಸಂಪೂರ್ಣ ಯಾರೋ ರೈತರು ಏನೋ ಸಾರ್ವಜನಿಕ ಆಸ್ತಿಗಳಿಗೆ ಧಕ್ಕೆ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರರು ಕೃಷಿ ಇಲಾಖೆಯ ಅಧಿಕಾರಿ ಎಂ ಎಸ್ ಕುಲಕರ್ಣಿ ಅವರನ್ನೋದು ಇದನ್ನು ನೀವು ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಇದು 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 ಯಾಕಂದ್ರೆ ನಮ್ಮ ರೈತ ಸಂಘದ ಇದು ನಿರ್ಧಾರ. ಜೊತೆಗೆ ನೀವು ಅವ್ರನ್ನೆಲ್ಲರನ್ನು ನಾಳೆ ನಾವು ಇನ್ನೂ ಸಮೇತ ರೈತರು ತಾಳ್ಮೆ ಕಳ್ಕೊಂಡಿಲ್ಲ, ಇನ್ನೂ ತಾಳ್ಮೆಯನ್ನು ಕಳ್ಕೊಳ್ಳೋಂಥ ವ್ಯವಸ್ಥೆಗೆ ನೀವು ಹೋಗ್ಬಾರ್ದು. ನಾಳೆ ಆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಹೇಳಿಬಿಟ್ಟು ನಮಗೆಲ್ಲ ಭರವಸೆ ಕೊಟ್ಟು ನೀವು ಇದು ಮಾತಾಡ್ತೀವಿ.
ಏನಂದ್ರೆ ತಹಸೀಲ್ದಾರ್ ಅವ್ರು, ಗ್ರೇಡ್ ಟು ತಹಸೀಲ್ದಾರ್ ಅವ್ರು ಬರ್ತೇವೆ ಅಂತ ಹೇಳಿದ್ರಲ್ಲ, ಅಲ್ಲಿ ನಮ್ಮ ಅಡಿಗೆ ಪಾತ್ರೆ ಎಲ್ಲ ಬಂತು, ಈಗ ನಾವು ಅಡಿಗೆ ಮಾಡ್ಲಿಕ್ಕೆ. ಮಾನ್ಯ ಆರಕ್ಷಕ ಇಲಾಖೆಯವರು ತಹಸೀಲ್ದಾರ್ ಅವರು ಬರ್ತೇವೆ ಅಂತ ಹೇಳಿದ್ರೆ ಎಂತ ಆಯ್ತು ಗೊತ್ತಾಗ್ಲಿಲ್ಲ. ಆರಕ್ಷಕ ಇಲಾಖೆಯವರು ದಯವಿಟ್ಟು ತಿಳಿಸ್ಬೇಕು ಏನಾಯ್ತು ಅಂತ.
ನೀವು ಯಾವುದೇ ಕಾರಣಕ್ಕೂ
ಮತ್ತೇನು ಅವ ಕೊಡವಲ್ಲ ಅವ ಮರ್ಯಾದಿನ.
ಕಾನೂನು ಕಾನೂನಂತೆ ಕಾನೂನು ಕಾನೂನಂತೆ ಕಾನೂನು ಧಿಕ್ಕಾರ ಧಿಕ್ಕಾರ ಭ್ರಷ್ಟಾಧಿಕಾರಿಗೆ ಭ್ರಷ್ಟಾಧಿಕಾರಿಗೆ.
ಕೊಡಲ್ರಿ ಸರ, ದಯವಿಟ್ಟು ಬೇಜಾರ ಬಿಡ್ರಿ ನೀವು. ಅವ್ರು ಎಷ್ಟು ನಾವು ಇನ್ನು ಇನ್ನು ಮರ್ಯಾದೆ ಕೊಡಲ್ಲ, ಮತ್ತೆ ಇನ್ನೊಂದು ಮತ್ತೆ ವ್ಯವಸ್ಥೆ ಬೇರೆ ಆಗತ್ತೆ, ನಮ್ಮ ಮೇಲೆ ಬೇಕಾದಾಗ ಇನ್ನು ವ್ಯವಸ್ಥೆ ಬೇರೆನೆ.
ನಿಮ್ಮ ಉತ್ತರಗಳು ನಮಗೆ ಸಮರ್ಪಕವಾಗಿ ಆಗಿಲ್ಲ.
ಒಂದೇ ಸಲ ಮನುಷ್ಯ ತಾಳ್ಮೆ ಕಳ್ಕೊಂಡು ಬಂದ್ರೆ
ನಿಮ್ಮ ರಕ್ಷಣೆ ಬೇಕಂದ್ರೆ ನೀವು ಅವ್ರಿಗೆ ಮನವಿ ಮಾಡ್ಕೊಳ್ಳಿ. ನಮಗಂತೂ ನಾವು ನಿಮ್ಮ ಅನುಕೂಲ ರೀ. ಆಯ್ತು, ಇಷ್ಟು ಜನರೊಂದಿಗೆ ನಾಳೆ ಸಭೆ ಮಾಡ್ತೀವಿ.
ಸಭೆ ಎಲ್ಲಿ ಸರ್?
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಅಂಗಡಿಯವ್ರ ಮೇಲೆ ಈಗಲೇ ಸೂಕ್ತ ಕ್ರಮ ತೆಗೆದುಕೊಳ್ತೀನಿ ಅಂತ ನಾಲ್ಕೇ ವರ್ಷ ಒಂದು ಬರ್ಕೊಟ್ಟು ಹೋಗ್ಬಿಡಿ ಅಂತ.
ಮತ್ತೆ ಅಲ್ಲಿ ಅವ್ರ ಆಫೀಸ್ಗಳ್ನಾಗ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ ರೈತರಿಗೆ.
ಆಯ್ತಾ?
ಆಗಲ್ಲ ರೈತ
ಬರ್ರಿ.
ಬರೆದು ಕೊಡ್ಬೇಕು. ಒಂದು ನಿಮಿಷ ತಡಿ, ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ನಿಮಿಷ. ಪರಿಹಾರ ನಾನು ಅದರ ಜೊತೆಗೆ ನಾಳೆ ಕಂಪನಿಯವರು ನಾನು ಈ ರೈತರಿಗೆ ಈಗಾಗಲೇ ಕೊಡಂಬಿ ನೀವು ಅದನ್ನ ಕಂಪನಿಯಿಂದ ಏನಾರ ನಡೆದ್ರೆ ಸಾವಿರಾರು ರೈತರು ಇಡೀ ತಾಲೂಕಾದ್ಯಂತ ಅದಾರ, ಅವ್ರಿಗೆಲ್ಲ ಪರಿಹಾರ ಕೊಡ್ಬೇಕಾಗ್ತೈತಿ. ನಾಳೆ ನೀವು ನಾಳೆ ನೀವು ಪರಿಹಾರ ಕೊಡ್ತೀವಿ, ಅವ್ರ ಕೈಯಾಗ ಕೊಡಿಸ್ತೀವಿ ಅಂತೇಳಿ ನಮಗೊಂದು ಲೆಟರ್ನಾಗ ಬರೆದು ಕೊಟ್ಟು ಹೋಗ್ರಿ. ಅವ್ರ ಕಂಪನಿಯವ್ರ ಕರೆಸ್ರಿ, ಅವ್ರು ಯಾಕೆ ಪರಿಹಾರ ಕೊಡಲ್ಲ ನಾವು ಅವಾಗ ನಾವು ನೋಡ್ತೀವಿ. ನೀವು ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಹಾ, ಒಂದ್ ನಿಮಿಷ. ಒಂದು ವೇಳೆ ಒಂದು ವೇಳೆ ಅವರು ತಪ್ಪಿದ್ದಲ್ಲಿ ನೀವು ಮೊನ್ನೆ ಮಾಡಿದಂಗೆ ಮತ್ತು ಇವತ್ತು ನಾಳೆ ಏನಾರ ಮಾಡಿದ್ದಲ್ಲಿ ನಾಡಿದ್ದು ನಡೆಯುವ ಅಹಿತಕರ ಘಟನೆಗೆ ಸಂಪೂರ್ಣ ಯಾರೋ ರೈತರು ಏನೋ ಸಾರ್ವಜನಿಕ ಆಸ್ತಿಗಳಿಗೆ ಧಕ್ಕೆ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರರು ಕೃಷಿ ಇಲಾಖೆಯ ಅಧಿಕಾರಿ ಎಂ ಎಸ್ ಕುಲಕರ್ಣಿ ಅವರನ್ನೋದು ಇದನ್ನು ನೀವು ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಇದು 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 ಯಾಕಂದ್ರೆ ನಮ್ಮ ರೈತ ಸಂಘದ ಇದು ನಿರ್ಧಾರ. ಜೊತೆಗೆ ನೀವು ಅವ್ರನ್ನೆಲ್ಲರೂ ನಾಳೆ ನಾವು ಇನ್ನೂ ಸಮೇತ ರೈತರು ತಾಳ್ಮೆ ಕಳ್ಕೊಂಡಿಲ್ಲ, ಇನ್ನೂ ತಾಳ್ಮೆಯನ್ನು ಕಳ್ಕೊಳ್ಳೋಂಥ ವ್ಯವಸ್ಥೆಗೆ ನೀವು ಹೋಗ್ಬಾರ್ದು. ನಾಳೆ ಆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಹೇಳಿಬಿಟ್ಟು ನಮಗೆಲ್ಲ ಭರವಸೆ ಕೊಟ್ಟು ನೀವು ಇದು ಮಾಡಿದ್ರೆ ಮಾತಾಡ್ತೀವಿ.
ಏನಂದ್ರೆ ತಹಸೀಲ್ದಾರ್ ಅವ್ರು, ಪ್ರೇಮ್ಕುಮಾರ್ ತಹಸೀಲ್ದಾರ್ ಅವ್ರು ಬರ್ತೇವೆ ಅಂತ ಹೇಳಿದ್ರಲ್ಲ, ನಮ್ಮ ಅಡಿಗೆ ಪಾತ್ರೆ ಎಲ್ಲ ಬಂತು, ಈಗ ನಾವು ಅಡಿಗೆ ಮಾಡ್ಲಿಕ್ಕೆ. ಮಾನ್ಯ ಆರಕ್ಷಕ ಇಲಾಖೆಯವರು ತಹಸೀಲ್ದಾರ್ ಅವ್ರು ಬರ್ತೇವೆ ಅಂತ ಹೇಳಿದ್ರೆ ಎಂತ ಆಯ್ತು ಗೊತ್ತಾಗ್ಲಿಲ್ಲ. ಆರಕ್ಷಕ ಇಲಾಖೆಯವರು ದಯವಿಟ್ಟು ತಿಳಿಸ್ಬೇಕು ಏನಾಯ್ತು ಅಂತ.
ನೀವು ಯಾವುದೇ ಕಾರಣಕ್ಕೂ
ಯಾರಿಗೆ ಒಂದು ಮನವಿ ಕೊಡಲ್ಲ, ಮತ್ತು ರೋಡ್ ಇಳಿಯಲ್ಲ. ಹಂಗಂದ್ರೆ ರೈಟಿಂಗ್ನಾಗ ಸಿ ಪಿ I ಸಾಹೇಬ್ರ ಮುಂದೆ ಬರ್ಬೇಕು ಅವ್ರು. ಹಾ, ಬರ್ಕೊಡ್ಬೇಕು ಅವ್ರು.
ಮತ್ತೇನು ಅವ ಕೊಡವಲ್ಲ ಅವ ಮರ್ಯಾದಿನ. ಏ ಅವ ಅಂದ್ರೆ ಅರ್ಧ ಡಾಮ್ರೇಟ್ ಹಾಕಲ್ಲ.
ಧಿಕ್ಕಾರ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಧಿಕ್ಕಾರ, ಧಿಕ್ಕಾರ ಭ್ರಷ್ಟಾಧಿಕಾರಿಗೆ, ಭ್ರಷ್ಟಾಧಿಕಾರಿಗೆ.
ಕೊಡಲ್ರಿ ಸರ, ದಯವಿಟ್ಟು ಬೇಜಾರ ಬಿಡ್ರಿ. ಅವ್ರು ಎಷ್ಟು ನಾವು ಇನ್ನು ಇನ್ನು ಮರ್ಯಾದೆ ಕೊಡಲ್ಲ, ಮತ್ತೆ ಇನ್ನೊಂದು ಮತ್ತೆ ವ್ಯವಸ್ಥೆ ಬೇರೆ ಆಗತ್ತೆ ನಮ್ಮ ಮೇಲೆ ಬೇಕಾದಾಗ.
ನಿಮ್ಮ ಉತ್ತರ
ಇಲ್ಲಿ ವ್ಯವಸ್ಥೆ ಬೇರೆ. ಒಂದೇ ಸಲ ಮನುಷ್ಯ ತಾಳ್ಮೆ ಕಳ್ಕೊಂಡು ಬಂದ್ರೆ.